ಶಾಸಕರಾದ ಗಾಲಿ ಜನಾರ್ದನ ರೆಡ್ಡಿಯವರು ವಿಧಾನಸಭಾ ಅಧಿವೇಶನದಲ್ಲಿ ಗಂಗಾವತಿ ನಗರದ ರಸ್ತೆಗಳ ಅಭಿವೃದ್ಧಿಯ ಕುರಿತು ಚರ್ಚಿಸಿ ಅನುದಾನ ನೀಡಲು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದರು.
ಗಂಗಾವತಿ ನಗರಕ್ಕೆ ಬಹಳಷ್ಟು ರಸ್ತೆಗಳು ಹದಗೆಟ್ಟೋಗಿದೆ. ಎಲ್ಲ ಯುವಕರು ರೀಲ್ಸನ್ನು ಮಾಡಿ ಆ ರೀಲ್ಸನ್ನು ವಿಡಿಯೋಗಳು ಫೇಸ್ಬುಕ್ಕಲ್ಲಿ ತುಂಬ ಹಿಂಸೆ ಆಗ್ತಾ ಇದೆ ಅಧ್ಯಕ್ಷರೇ. ದಯಮಾಡಿ, ಯಾಕೆಂತಂದರೆ ಜನಗಳು ಯಾರು ನನ್ನ ಆಗಲಿ ಅಥವಾ ಯಾವುದೇ ಶಾಸಕರನ್ನ ಒಂದು ವಿಶ್ವಾಸದಲ್ಲಿ ಇಟ್ಕೊಂಡು ಮಾಡ್ತಾರೆ. ಮೊನ್ನೆ ಮುಖ್ಯಮಂತ್ರಿಗಳು, ಅದು ನಿಜನೋ ಸುಳ್ಳು ನನಗೆ ಗೊತ್ತಿಲ್ಲ, ರೂಲಿಂಗ್ MLAಗಳಿಗೆ 50 ಕೋಟಿ, ಆಪೋಸಿಷನ್ MLAಗಳಿಗೆ 25 ಕೋಟಿ ಅಂತ ಹೇಳಿದ್ದಾರೆ. ದಯಮಾಡಿ ತಾವು ತಾರತಮ್ಯ ಮಾಡ್ದೇನೆ ಎಲ್ಲರಿಗೂ ತಲಾ 50 ಕೋಟಿ ಕೊಟ್ಟರೆ ಕನಿಷ್ಠ ಕೆಲವೊಂದು ರಸ್ತೆಗಳಾದರೂ ಕೂಡ ನಾವು ಸುಧಾರಿಸೋದಕ್ಕೆ ಅವಕಾಶ ಆಗುತ್ತೆ ಅಂತೇಳಿ ಸರ್ಕಾರದಲ್ಲಿ ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ.